ಹೇ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮುದ್ದು ಅವಳಿ ಲಕ್ಷ್ಮಿಯರ ಜೊತೆ ಈ ವರ್ಷದ varamahalakshmi habba ಆಚರಣೆ ಸಂಭ್ರಮ ಹೇಗಿತ್ತು ಅನ್ನೋ ಸಣ್ಣ ವಿಡಿಯೋ ಇದು. ಸೊ ಮೊದಲಿಗೆ ನಾನಿಲ್ಲಿ varamahalakshmi ಅಲಂಕಾರದ ಬಗ್ಗೆ ತಿಳಿಸ್ಬಿಡ್ತೀನಿ. So welcome to our channel. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಸೊ ಬ್ಯಾಕ್ ಡ್ರಾಪ್ ಹಾಕಿದ್ದೀನಿ, ಯಾಕಂದರೆ ಜಾಸ್ತಿ ಅದಕ್ಕೇನು ಡೆಕೋರೇಷನ್ ಅಂತ ಏನು ಮಾಡಿಲ್ಲ, ಡೆಕೋರೇಟೆಡ್ ಬ್ಯಾಕ್ ಡ್ರಾಪ್ ಹಾಕಿದ್ದೀನಿ. ಹಾಗೆಯೇ varamahalakshmiಗೆ ನಾನು ಅಲಂಕಾರ ಮಾಡಿರುವಂತಹ ಮುಖವಾಡ ಹಾಕಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಮುಖವಾಡ ಆದಮೇಲೆ ಜಡೆ ನೋಡಿ, ನಾನಿಲ್ಲಿ ಆರು ಕಾಲಿಂದ ಜಡೆ ಚೌಲಿಲಿ ಹಾಕ್ಕೊಂಡಿದ್ದೀನಿ. ಸೊ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆ ವಿಡಿಯೋನೂ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಹಾಗೆ ಹಸ್ತ ಮತ್ತು ಪಾದನ ಕೂಡ ನಾನೇ ರೆಡಿ ಮಾಡಿದ್ದು. ಹಾಗೆಯೇ ಸ್ಯಾರಿ ಉಡಿಸಿ ಸೊ ನೀಟಾಗಿ ಇಲ್ಲಿ ರೆಡಿ ಮಾಡಿದ್ದೀನಿ. ಡೆಕೋರೇಷನ್ ಏನು ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಆನೆಗಳನ್ನ ಕೂಡ ಆ ಕಡೆ ಒಂದು ಈ ಕಡೆ ಒಂದು ನಾನೇ ಡೆಕೋರೇಟ್ ಮಾಡಿರುವಂಥ ಆನೆ ಕೂಡ ಅಲ್ಲಿ ಇಟ್ಟಿದ್ದೀನಿ. ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಹಣ್ಣು ಕಾಯಿ ಹಾಗೆ ತಿಂಡಿಗಳು ಕೂಡ ಇಲ್ಲಿ ದೇವ್ರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿರುವಂಥದ್ದು. ಇಲ್ಲಿ ನನ್ನ ಮುದ್ದು ಮಕ್ಕಳು, ನನ್ನ ಅವಳಿ ಮಕ್ಕಳು, ಒಬ್ಬಳ ಹೆಸರು ಗೀರ್ವಾಣಿ ಮತ್ತೊಬ್ಬಳ ಹೆಸರು ಗೀತಾಲಿ, ಇಬ್ಬರು ಕೂಡ ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ಹಾಗೆ ಅಲ್ಲಿ ನಮ್ಮಮ್ಮ ಕೂಡ ಅಲ್ಲಿ ದೇವ್ರ ನಾಮ ಹೇಳ್ತಿದ್ದಾರೆ, ಅದನ್ನು ಕೇಳಿಕೊಂಡು ಅವರಿಬ್ಬರು ಪೂಜೆ ಮಾಡ್ತಿದ್ದಾರೆ. ಇಬ್ಬರು ತುಂಬ ತರಲೆಗಳು, ದೇವರಂದರೆ ತುಂಬ ಭಕ್ತಿ ಕೂಡ. ಸೊ ಹೇಳಿದ್ದು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಬ್ಬರು ಕೈ ಹಿಡ್ಕೊಂಡು ಸೊ ದೇವಿಗೆ ಪೂಜೆ ಮಾಡ್ತಿದ್ದಾರೆ. ದೇವಿಗೂ ಕೂಡ ಅಲಂಕಾರ ಆದಮೇಲೆ ನನ್ನ ಮುದ್ದು ಮಕ್ಳಿಗೂ ಕೂಡ ಲಂಗ ದಾವಣಿ ಹಾಕಿ ಅವ್ರಿಗೂ ಬಳೆ ಸರ ಎಲ್ಲ ಹಾಕಿ ಸೊ ಅವ್ರಿಗೂ ಕೂಡ ನೀಟಾಗಿ ರೆಡಿ ಮಾಡಿದ್ದೀನಿ. ಸೊ ಅವರು ಕೂಡ ಮಾತಾಡೋಕ್ಕೆ ಬಿಟ್ಟರೆ ಮಾತಾಡ್ತಾ ಇರ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಅವ್ರನ್ನ ಮಾತಾಡಿಸ್ತೀನಿ. ಸೊ ಅವ್ರ ಮುದ್ದು ಮುದ್ದು ಮಾತುಗಳು ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಹಬ್ಬದ ದಿನ ಅವ್ರು ಮಾತಾಡೋದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿಮಗೆ ಗೊತ್ತು ಹಬ್ಬ ಅಂದರೆ ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪನೇ ವೀಡಿಯೋ ಮಾಡಿರೋದು ಅವ್ರದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿದ್ದಾರೆ. ಸೊ ಒಬ್ರು ಕೂಡ ಫೋಟೋ ಆಗಲಿ ವೀಡಿಯೋಗಾಗಲಿ ಸರಿಯಾಗಿ ಹೇಳ್ಕೊಟ್ಟಾಗೆ ನಿಂತ್ಕೊಳ್ಳೋಲ್ಲ, because ಒಬ್ರೊಬ್ರು ಒಂದೊಂದು ಕಡೆ ನೋಡ್ತಾ ಇರೋದು ಆ ಥರ ಮಾಡ್ತಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ಸೊ ಅವ್ರಿಗೆ ಜಾಸ್ತಿ ಫೋರ್ಸ್ ಮಾಡೋಕ್ಕಾಗಲ್ಲ. ಅವ್ರ ಇಷ್ಟ ಬಂದಾಗೆ ಬಿಟ್ಟರೆ ಅದು ನೋಡೋಕೆ ನಮಗೂ ಕ್ಯೂಟಾಗಿ ಕಾಣಿಸುತ್ತೆ. ಆ್ಯಂಡ್ ಟ್ರೈ ಮಾಡಿದ್ದೀನಿ, ಹಬ್ಬದ ಶುಭಾಶಯ ಹೇಳ್ಸೋಕ್ಕೆ ಟ್ರೈ ಮಾಡಿದೆ, ಬಟ್ ಅವರು ಸದ್ಯಕ್ಕೆ ಇಷ್ಟೇ ಹೇಳಿದ್ದು. ಒಬ್ಳಿಗೆ ಸ್ವಲ್ಪ ಪ್ರೊನೌನ್ಸಿಯೇಷನ್ ಅಷ್ಟು ಬರೋಲ್ಲ, ಬಟ್ ಇನ್ನೊಬ್ಳು ಕ್ಲಾರಿಟಿ ಚೆನ್ನಾಗಿದೆ ಇನ್ನೊಬ್ಳಿಗೆ ಪ್ರೊನೌನ್ಸ್ ಮಾಡೋದು. ಸೊ ಅವಳು ನಿಮಗೆಲ್ಲ ಹಬ್ಬದ ಶುಭಾಶಯ ಕೂಡ ಹೇಳಿದ್ದಾರೆ.
varamahalakshmiಗೆ ಶುಭಾಶಯಗಳು.
Varamahalakshmi habba ಶುಭಾಶಯಗಳು.
varamahalakshmi habbaಕ್ಕೆ
Bye.
Bye.
Thank you.
Thank you.